ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ. ಈ ಕಡೆ ಪೂರ್ತಿ ಕುರ್ಚಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದಂತೂ ಫುಲ್ಲು ಕಲ್ಲನ್ನೆಲ್ಲ ಎಷ್ಟು
ಅದನ್ನ ಮುಟ್ಟಿರುವ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊನ್ನೆ ಹೇಳಿದ್ದೆ ನಾನು, ಇವಾಗ ಮಳೆ ಕಡಿಮೆ ಆಗಿಲ್ಲ, ಇನ್ನೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬಹುದು. ಈಗ ಸ್ವಲ್ಪ ಮಳೆ ಕಡಿಮೆ ಅಂತ ಈಗ ನಿಂತಿದೆ ಮಳೆ. ಬೆಳಗ್ಗೆಯಿಂದನೂ ಫುಲ್ ಮಳೆ ಬರ್ತಾನೆ ಇತ್ತು. ಈ ಮಳೆಗಾಲದಲ್ಲಂತೂ ಎಷ್ಟೇ ಮನೆ ಕ್ಲೀನ್ ಮಾಡಿದ್ರು ಕೂಡ ಕ್ಲೀನಾಗಿ ಇರೋದೇ ಇಲ್ಲ ನನ್ನ ಮಕ್ಕಳು. ಯಾಕೆಂದರೆ ಅಷ್ಟು ಸಲ ಆಚೆಗೆ ಹೋಗೋದು, ಒಳಗೆ ಬರೋದು, ಅಲ್ಲಿ ಹೆಜ್ಜೆ ಮಾಡ್ಕೊಂಡು ಬರೋದು, ಮನೆ ತುಂಬ ತುಣಿಯೋದು, ಮನೆ ತುಂಬ ಹೆಜ್ಜೆ ಕಾಣಿಸ್ತಾನೆ ಇರುತ್ತೆ. ಅಷ್ಟು ಗಲೀಜು ಮಾಡ್ತಾನೆ ಇದ್ದಾರೆ. ಎಷ್ಟೊತ್ತಿಗೆ ಈ ಮಳೆ ಎಲ್ಲ ನಿಂತು ಬಿಸಿಲು ಬರುತ್ತೋ ಅಂತ ಅನಿಸ್ಬಿಟ್ಟಿದೆ. ಮತ್ತು ಶುಕ್ರವಾರ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ನನ್ನ ಹಸ್ಬೆಂಡ್ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದರು. ವಾರ ಆಗಿದೆ. ನಾನು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸಿ ನಂತರ ನಾನು ಫ್ರೆಶ್ ಅಪ್ ಆಗೋಣ ಅಂತ ಬಟ್ಟೆ ತೊಳೆಯೋದಿತ್ತು, ಎಲ್ಲ ಬಟ್ಟೆ ಎಲ್ಲ ತೊಳೆದು ಹಾಕಿದೆ. ಇವಾಗ ತಿಂಡಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ತಿಂಡಿ ಇವತ್ತು ನಾನು ಚಪಾತಿ ಮಾಡಿ ಟೊಮೊಟೊ ಕಾಯಿನ ಖಾರ ಮಾಡೋಣ ಅಂತ. ಈ ಚಳಿಗೆ ಖಾರ ಖಾರವಾಗಿ ಏನಾದರೂ ತಿನ್ಬೇಕಂತ ಅನ್ಸುತ್ತಲ್ವ, ಚಪಾತಿ ರೊಟ್ಟಿ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಚಪಾತಿ ಮಾಡಿ ಟೊಮೊಟೊ ಕಾಯಿನ ಖಾರ ಮಾಡ್ತೀನಿ. ಈಗ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ.
ನಾನಿಲ್ಲಿ ಟೊಮೊಟೊ ಕಾಯಿನ ಖಾರ ಮಾಡೋದಕ್ಕೆ, ಅಂದರೆ ಚಟ್ನಿ ಮಾಡೋದಕ್ಕೆ ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ಒಂದು 5ರಿಂದ 6 ಪೀಸಿನಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬತ್ತಿತ್ತು ಅದನ್ನೇ ಹಾಕ್ತಾಯಿದ್ದೀನಿ. ಈ ಕಡೆ ಟೊಮೊಟೊ ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡನ್ನೂ ಕೂಡ ಬೇಯಿಸ್ಕೊಂಡಿದ್ದೆ. ನಂತರ ಈಗ ಟೊಮೊಟೊ ಕಾಯಿ ಮೇಲ್ಗಡೆ ಇರುವಂತಹ ಸಿಪ್ಪೆನೆಲ್ಲ ತೆಕ್ಕೊಳ್ತೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯಿನ ಹಾಕೋದು, ಖಾರ ಖಾರವಾಗಿರಲಿ ಅಂತ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇದನ್ನು ಹಾಕಿ ನೀರು ಹಾಕ್ತಲೇ ರುಬ್ಕೊಳ್ಳೋದು. ಈಗ ಅದನ್ನು ಹಾಗೆ ಬೇಕಾದ್ರೂ ತಿನ್ಬೋದು, ಅಥವಾ ಒಗ್ಗರಣೆ ಕೊಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಾಣಲೆಗೆ ಕಾಯೆಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ತೀನಿ. ಇದು ರೊಟ್ಟಿ, ಚಪಾತಿ, ದೋಸೆಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಂ, ಚಳಿಗಾಲದಲ್ಲಂತೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಮಾಡಿದ್ರಂತೂ ಖಾರ ಖಾರ ಹುಳುಳಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈಗ ರುಬ್ಬಿಟ್ಕೊಂಡಿರುವಂತಹ ಚಟ್ನಿಯನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಈ ಕಡೆ ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ, ಲಟ್ಟಿಸ್ಬೇಕು. ಈ ಕಡೆ ಚಟ್ನಿ ಕೂಡ ಆಯಿತು. ಇದನ್ನು ಟೊಮೊಟೊ ಕಾಯಿನ ಚಟ್ನಿ ಅಥವಾ ಟೊಮೊಟೊ ಕಾಯಿನ ಖಾರ ಅಂತಲೂ ಕೂಡ ಕರೀತಾರೆ.
ಚಪಾತಿ ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ತಿಂಡಿ ಎಲ್ಲ ಆಯಿತು. ತಿಂಡಿ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಆಯಿತು. ಇವಾಗ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಏನೂ ಇಲ್ಲ, ಸ್ವಲ್ಪ ಹೂವಿನ ಗಿಡದ ಹತ್ರ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ಹಾಗೆ ಒಂದು ಪಾಟಲ್ಲಿ ಒಂದೇ ಕಲರ್ ಹೂವು ಜಾಸ್ತಿ ಆಗಿತ್ತೆ ಆ ಕಡೆ ರೈಟ್ ಸೈಡು. ಈಗ ಲೆಫ್ಟ್ ಸೈಡು ಅಲ್ಲಿ ಒಂದು ಪಾಟಲ್ಲಿ ನಾಲ್ಕೈದು ಕಲರ್ ಹೂವಿನ ಗಿಡಗಳಿದೆ. ಹಾಗಾಗಿ ಒಂದೊಂದು ಸ್ವಲ್ಪ ಕಡ್ಡಿಗಳನ್ನು ತೊಗೊಂಡು, ಅಂದರೆ ಸಣ್ಣ ಸಣ್ಣ ಗಿಡಗಳನ್ನು ತೊಗೊಂಡು ಇವಾಗ ಆ ಕಡೆ ಪಾಟಕ್ಕೂ ಕೂಡ ಒಂದೊಂದನ್ನು ಹಾಕ್ತೀನಿ. ಆವಾಗ ಕಲರ್ಫುಲ್ಲಾಗಿ ಕಾಣಿಸಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತಲ್ವ. ತುಂಬ ಅಂದರೆ ತುಂಬಾ ಹೂವು ಬಿಡ್ತಾ ಇದೆ, ಇಲ್ಲ ಅಂತ ಅಲ್ಲ, ಆದರೆ ಒಂದೇ ಕಲರ್ ಹೂವಿದೆ. ಒಂದು ನಾಲ್ಕೈದು ಕಲರ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ. ಎಕ್ಸ್ಟ್ರಾ ಎಲ್ಲ ಸ್ವಲ್ಪ ಜಾಸ್ತಿನೇ ಬೆಳ್ಕೊಂಡಿತ್ತು ಕೆಳಗಡೆ ಎಲ್ಲ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ದೆ. ಹಾಗೆ ಸ್ವಲ್ಪ ಆ ಗಿಡ ಹಾಕೋದಕ್ಕೆ ಜಾಗ ಕೂಡ ಇರಲಿಲ್ಲ, ಅಲ್ಲೂ ಕೂಡ ಸ್ವಲ್ಪ ಗಿಡಗಳನ್ನು ಕಟ್ ಮಾಡಿ ತೆಗೆದು ಆ ಜಾಗಕ್ಕೆ ಬೇರೆ ಕಲರ್ ಹೂವಿನ ಗಿಡಗಳನ್ನು, ಅಂದರೆ ಇದೇ ರೋಸ್, ನೆಲದ ಗುಲಾಬಿ ಅಂತಾರೆ, ಪುಟಾಣಿ ರೋಸ್ ಗಿಡ ಅಂತಲೂ ಕರೀತಾರೆ, ಆ ಗಿಡಗಳನ್ನು ಅಲ್ಲಿಗೆ ಹಾಕ್ದೆ. ಹಾಗೆ 12 ಗಂಟೆ ಹೂವು ಅಂತಲೂ ಕೂಡ ಕರೀತಾರೆ. ಈ ಕಡೆ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಪಾಟಲ್ಲಿ ನಾಲ್ಕೈದು ಕಲರ್ ಹೂವು ಅರಳಿರುತ್ತೆ. ಬೆಳಗಿನ ಟೈಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ. ಹಾಗಾಗಿ ಇದಕ್ಕೂ ಕೂಡ ಅದೇ ರೀತಿಯಾಗಿ ಮಾಡಿದೆ. ಹಾಗೆ ಹೇರ್ ಆಯಿಲ್ ಬಗ್ಗೆ ಕೇಳ್ತಾ ಇದ್ದೀರಾ, ಇವತ್ತಿನ ವ್ಲಾಗಲ್ಲಿ ಅದನ್ನು ಕೂಡ ಯಾವ ರೀತಿಯಾಗಿ ಎಣ್ಣೆನ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ ಮುಂದೆ ವ್ಲಾಗಲ್ಲಿ. ವ್ಲಾಗನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನಾದರೂ ಫಸ್ಟು ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಮತ್ತೆ ವ್ಲಾಗ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ನಮಗೂ ಇನ್ಸ್ಪಿರೇಷನ್ ಸಿಕ್ದಂಗೆ ಆಗುತ್ತೆ ಅಲ್ವಾ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಳೆ ಬಂದಿತ್ತಲ್ಲ, ಸೋನೆ ಮಳೆ ಅಂತೂ ಚೆನ್ನಾಗಿ ಬರ್ತಾನೆ ಇದೆ. ಹಾಗಾಗಿ ಜಾಗ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಎಲ್ಲ ಕುರ್ಚಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟು ನಂತರ ತಿಂಡಿ ಮಾಡಿ ಎಲ್ಲ ಆದಮೇಲೆ ಮನೆ ಮುಂದೆ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಕಡೆ ಅಂತೂ ಫುಲ್ಲು ಕಲ್ಲು ನೆಲ ಅಂತಲೇ ಹೇಳ್ಬಹುದು. ಅಷ್ಟು ಮಳೆ ಬಂದು ಇದಾದ್ರೂ ಕೂಡ ಕುರ್ಚೋದಕ್ಕೆ ತುಂಬಾ ಕಷ್ಟ ಆಯಿತು. ಇಷ್ಟು ಜಾಗನ ಕ್ಲೀನ್ ಮಾಡೋದಕ್ಕೆ ನಾನು 1 ಅವರ್ ತೊಗೊಂಡಿದ್ದೀನಿ, ಅಷ್ಟು ಟೈಮ್ ತೊಗೊಳ್ತು. ಇದು ಎರಡನೇ ಸಲ ಕುರ್ಚುತ್ತಾ ಇರೋದು. ಫಸ್ಟ್ನೇ ಸಲ ಅಂತೂ ಫುಲ್ಲು ಕಲ್ಲು ಥರನೇ ಇತ್ತು. ಎರಡನೇ ಸಲ ಕುರ್ಚಬೇಕಾದ್ರೆ ಸ್ವಲ್ಪ ಫಸ್ಟು ಎಲ್ಲ ಕುರ್ಚಿದ್ನಲ್ಲ, ಹಾಗಾಗಿ ಸ್ವಲ್ಪ ಸಾಫ್ಟ್ ಅಂತ ಅನ್ನಿಸ್ತು. ನಾವು ಮಣ್ಣನ್ನು ಸ್ವಲ್ಪ ಸಡಿಲ ಮಾಡಿದರೆ ಬೇರು ಬಿಡ್ಕೊಳ್ಳೋದಕ್ಕೂ ಕೂಡ ಸರಿ ಹೋಗುತ್ತೆ. ಹಾಗಾಗಿ ಗಿಡ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಈ ಕಡೆ ಪೂರ್ತಿ ಕುರ್ಚಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದಂತೂ ಫುಲ್ಲು ಕಲ್ಲನ್ನೆಲ್ಲ, ಎಷ್ಟೇ ಮಳೆ ಬಂದಿದ್ರು ಕೂಡ ಕುರ್ಚೋದಕ್ಕೇ ಆಗ್ತಾ ಇರಲಿಲ್ಲ. ಈ ಕಡೆ ಎಲ್ಲ ಪೂರ್ತಿ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಹತ್ರನೂ ಆಯಿತು. ಈ ಕಡೆ ಎಲ್ಲ ಫುಲ್ ಮಳೆ ಬಂದೆಲ್ಲ ಶೀತ ಥರ ಆಗಿತ್ತು, ಎಲ್ಲ ಫುಲ್ ಕುರ್ಚಿ ಕ್ಲೀನ್ ಮಾಡಿ ಎಲ್ಲ ಆಯಿತು. ಹಾಗೆ ಆರ್ಗಾನಿಕ್ ಔಷಧಿ ಕೂಡ ಹಾಕಿದ್ದೀನಿ. ಇದು ಹಾಕಿದರೆ ಗಿಡ ಎಲ್ಲ ಚೆನ್ನಾಗಿ ಬರುತ್ತಂದೆ. ಶುಂಠಿಗೆ ಅಂತ ತರಿಸಿದ್ರು, ಅದರಲ್ಲಿ ಸ್ವಲ್ಪ ಇಸ್ಕೊಂಡು ಹಾಕಿದ್ದೀನಿ, ಎಲ್ಲ ಗಿಡಕ್ಕೂ ಹಾಕಿದ್ದೀನಿ.
ಬಾರೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಈಗ.
ಅಲ್ಲಿ ನೋಡಿ.
ಹಿಂದಿನ ವ್ಲಾಗಲ್ಲಿ ತೋರಿಸ್ದೆ ನಾನು ಒಂದು ಮ್ಯಾಟನ್ನು ಕಂಪ್ಲೀಟ್ ಮಾಡಿದೆ ಅಂತ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಮ್ಯಾಟ್ ಹಾಕೋದಕ್ಕೆ ಅಂತ ಇನ್ನೊಂದು ಸೀರೆನ ಕಟ್ ಮಾಡ್ತಾ ಇದ್ದೀನಿ. ಉಂಡೆ ಮಾಡಿ ಎತ್ತಿಟ್ಕೊಂಡ್ರೆ ನಾವು ಯಾವಾಗ ಫ್ರೀ ಇರ್ತೀವಿ ಅಥವಾ ಯಾವಾಗ ಏನಾದರೂ ಮೂವಿ ಏನಾದ್ರೂ ನೋಡಬೇಕಾದ್ರೆ ಈ ಕೆಲಸನ ಮಾಡಿಕೊಂಡು ನೋಡ್ಬೋದಲ್ವ. ಒಂದೊಂದು ಮನೆ ಹಾಕಿದ್ರೂ ಬೇಗ ಮ್ಯಾಟ್ ಮುಗಿದೋಗುತ್ತೆ. ಹಾಗಾಗಿ ಇನ್ನೊಂದು ಮ್ಯಾಟ್ ಹಾಕೋದಕ್ಕೆ ಅಂತ ಎಲ್ಲ ಉಂಡೆ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಿಲ್ಲ ಅಂದರೆ ಅಯ್ಯೋ ಉಂಡೆನೇ ಇಲ್ಲ ಯಾವಾಗ ಹಾಕೋದು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಉಂಡೆ ಮಾಡಿ ಎತ್ತಿಟ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಸ್ವಲ್ಪ ಕೆಲಸ ಎಲ್ಲ ಮುಗ್ದಿತ್ತು. ಈಗ ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಫುಲ್ ಸೀರೆನೆಲ್ಲ ಕಟ್ ಮಾಡಿಕೊಂಡೆ. ಕಟ್ ಮಾಡ್ತಾ ಮಾಡ್ತಾನೆ ಉಂಡೆ ಮಾಡ್ಕೊಂಡಿದ್ರೆ ಸರಿ ಹೋಗೋದು. ಆದರೆ ನಾನು ಒಂದೇ ಸಲ ಎಲ್ಲ ಸೀರೆನೆಲ್ಲ ಕಟ್ ಮಾಡಿಕೊಂಡು ಈಗ ಉಂಡೆ ಕಟ್ಟೋದಕ್ಕೆ ಹೋದರೆ ಸ್ವಲ್ಪ ಗಂಟು ರೀತಿಯಾಗಿ ಆಗ್ತಾಯಿತ್ತು. ಹಾಗಾಗಿ ಅದನ್ನು ನಿಧಾನವಾಗಿ ಬಿಡಿಸ್ಕೊಂಡು ಉಂಡೆ ಕಟ್ತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆ ಕೂಡ ಇನ್ನೂ ಆಗಿಲ್ಲ, ಅಡುಗೆ ಮಾಡಬೇಕು. ಸ್ವಲ್ಪ ಹೊತ್ತು ಈ ಕೆಲಸನ ಮುಗಿಸಿ ಹೋಗೋಣ, ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಳುತ್ತೆ ಅಷ್ಟೇ. ಅದಕ್ಕೋಸ್ಕರ ಇವತ್ತು ಈ ಕೆಲಸನ ಮಾಡ್ತಾಯಿದ್ದೀನಿ. ಹಾಗೆ ನಿನ್ನೆ ಮತ್ತು ಇವತ್ತು 2 ದಿನ ಕೂಡ ಸ್ಕೂಲಿಗೆ ರಜಾ ಕೊಟ್ಟಿದ್ದರು. ಯಾಕೆಂದರೆ ಮಳೆ ವಿಪರೀತವಾಗಿ ಮಳೆ ಬರ್ತಾ ಇದೆ. ಹಾಗಾಗಿ ನಾನಿಲ್ಲಿ ಎಣ್ಣೆ ರೆಡಿ ಮಾಡಿ ಹಚ್ಕೊಳ್ಳೋಣ ಅಂತ ಇವಾಗ ಎಣ್ಣೆನ ಬಿಸಿ ಮಾಡೋದಕ್ಕೆ ಬಂದೆ. ನೀವು ಕೂಡ ಕೇಳ್ತಾ ಇದ್ರಲ್ವ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಬೌಲನ್ನು ಇಟ್ಕೊಂಡಿದ್ದೀನಿ. ಎಲ್ಲ ಬೌಲಲ್ಲೂ ಕೂಡ ಎಣ್ಣೆಯನ್ನು ಕಾಯಿಸೋದಿಲ್ಲ. ನಾನಿಲ್ಲಿ ಒಂದು 8ರಿಂದ 10 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಒಂದು 4 ಸ್ಪೂನ್ ಆಗುವಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಹಾಗೆ ನಲ್ಲಿಕಾಯನ್ನು ನಾನಿಲ್ಲಿ ಹಸಿ ನಲ್ಲಿಕಾಯಿ ತೊಗೊಂಡಿದ್ದೀನಿ. ಅದನ್ನು ಬೀಜ ತೆಗೆದು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಂತೆಕಾಳು, ಕರಿಬೇವಿನ ಸೊಪ್ಪು, ಹಾಗೆ ಒಂದೆರಡು ಪೀಸಿನಷ್ಟು ಚಕ್ಕೆ, ಹಾಗೆ ಒಂದೆರಡು ಲವಂಗನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಎಣ್ಣೆನ ಜಾಸ್ತಿ ದಿನ ಇಡಬೇಕಂತಂದರೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೆ ನೆಲ್ಲಿಕಾಯನ್ನು ಹಸಿದನ್ನು ಹಾಕ್ಬಾರ್ದು, ಒಣಗಿಸಿ ಹಾಕಬೇಕು. ನಾನಿಲ್ಲಿ ಜಾಸ್ತಿ ದಿನ ಆಗೋ ಥರ ಏನು ಮಾಡ್ಕೊಂಡಿಲ್ಲ, ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಲ್ಲಿಕಾಯನ್ನು ಹಸಿದನ್ನೇ ಹಾಕಿದ್ದೀನಿ. ಜಾಸ್ತಿ ದಿನ ಇಡಬೇಕಂತಂದರೆ ಅದನ್ನು ಚೆನ್ನಾಗಿ ಒಣಗಿಸಿ ಹಾಕಬೇಕು, ಇಲ್ಲಾಂದರೆ ಎಣ್ಣೆ ಹಾಳಾಗುತ್ತೆ. ಹಾಗೆ ಈ ಎಣ್ಣೆ ಕುದಿಸುವಾಗ ನೊರೆ ಬರುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಂಡು ಕುದಿಸ್ಕೊಳ್ಳೋದು ಒಳ್ಳೆಯದು. ಹಾಗೆ ಅರ್ಧಕ್ಕಿಂತ, ಆ ಪಾತ್ರೆಯಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಎಣ್ಣೆನ ತೊಗೊಳ್ಳಿ, ಆವಾಗ ಸರಿ ಹೋಗುತ್ತೆ. ನೋಡಿ, ಈಗ ಎಲ್ಲದನ್ನು ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈ ಎಣ್ಣೆ ಅಂತೂ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬಹುದು. ಏರ್ ಗ್ರೋತ್ಗಾಗಿರಬಹುದು, ಹಾಗೆ ಏರು ಚೆನ್ನಾಗಿ ಶೈನಿಂಗ್ ಬರೋದಕ್ಕಾಗಿರ್ಬೋದು, ಅಥವಾ ಡ್ಯಾಂಡ್ರಫ್ ಹೋಗೋದಕ್ಕಾಗಿರ್ಬಹುದು, ಹಾಗೆ ಬೇಬಿ ಏರ್ ಗ್ರೋತ್ ಆಗೋದಕ್ಕಾಗಿರ್ಬೋದು, ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲು ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಅದನ್ನು ಟ್ರೈ ಮಾಡಿ ಆ ರಿಸಲ್ಟ್ ಸಿಕ್ಕಿದ ಮೇಲೇ ನಿಮಗೆ ತಿಳಿಸೋದು. ನಾನು ಇದನ್ನು ಒಂದು 4 ವರ್ಷದ ಮೇಲಿಂದನೂ ಕೂಡ ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಯಾವಾಗ ಯಾವ ರೀತಿ ಎಣ್ಣೆ ಬೇಕೋ ಆ ರೀತಿಯಾಗಿ ರೆಡಿ ಮಾಡಿ ಎಣ್ಣೆನ ಹಚ್ಕೊಳ್ತೀನಿ. ನನ್ನ ಕೂದಲು ಮುಂಚೆ ಇನ್ನೂ ಚೆನ್ನಾಗಿತ್ತು, ಅಂದರೆ ಉದ್ದವಾಗಿತ್ತು. ನಾನೇ ಅಷ್ಟು ಉದ್ದ ಬೇಡ, ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತ ಸ್ವಲ್ಪ ಏರ್ ಕಟ್ ಮಾಡಿಸಿದ್ದೆ ಅಷ್ಟೇ.
ನನ್ನ ವ್ಲಾಗನ್ನು ನೋಡ್ತಾ ಇರಿ. ಯಾವಾಗಾದ್ರೂ ಎಣ್ಣೆನ ರೆಡಿ ಮಾಡಿಕೊಂಡ್ರೆ ಆ ರೀತಿ ಯಾವ ರೀತಿಯಾಗಿ ಮಾಡಿಕೊಂಡೆ ಅಂತ ತೋರಿಸ್ತೀನಿ. ಯಾರಿಗಾದ್ರೂ ಯಾವ ರೀತಿ ಎಣ್ಣೆ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗಿಯೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಎಣ್ಣೆಲ್ಲ ಚೆನ್ನಾಗಿ ಹಚ್ಕೊಂಡು ಮಸಾಜ್ ಮಾಡ್ಕೊಂಡಿದ್ದೀನಿ. ಆ ಎಣ್ಣೆ ಸ್ವಲ್ಪ ಬಿಸಿ ಇದ್ದಾಗಲೇ ಹಚ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ತಲೆಯಲ್ಲಿ ಏನಾದ್ರೂ ಕಡ್ತಾ ಇದ್ರೂ ಕೂಡ ಕಡ್ತಾ ಬೇಗನೆ ಹೋಗುತ್ತೆ. ಹಾಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಆ ಎಣ್ಣೆನ ಹಚ್ಕೊಂಡು 1 ಅವರ್ ಅಥವಾ 2 ಅವರ್ ಬಿಟ್ಟು ಹೇರ್ ವಾಶ್ ಮಾಡಬಹುದು. ಅಥವಾ ನಂಗೆ ಟೈಮ್ ಇದೆ ಅಂತ ಅನ್ನೋದಾದರೆ ಒಂದು 3-4 ಅವರ್ಸ್ ಕೂಡ ಬಿಡಬಹುದು. ಎಣ್ಣೆ ಹಚ್ಕೊಂಡು ನಂತರ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನಿಮ್ಮ ಕೆಲಸ ಏನಿದೆ ಆ ಕೆಲಸನ ಮುಗಿಸ್ಕೊಂಡು ನಂತರ ಹೇರ್ ವಾಶ್ ಮಾಡಿದರೆ ಕೂದಲು ತುಂಬಾ ಸಾಫ್ಟಾಗಿ ಕಾಣಿಸುತ್ತೆ, ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಹಾಗೆ ಈ ರೂಮ್ ಕ್ಲೀನ್ ಮಾಡಬೇಕಿತ್ತು, ಹಾಗಾಗಿ ಹೇಗಿದ್ರೂ ಇವಾಗ ಸ್ವಲ್ಪ ಟೈಮ್ ಇದೆಯಲ್ಲ, ಹಾಗಾಗಿ ಈ ರೂಮನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದಿದ್ದೀನಿ. ಮಳೆ ಬರ್ತಾ ಇದೆ ಅಂತ ಹಾಗೆಯೇ ಬಟ್ಟೆ ಎಲ್ಲ ಒಣಗಾಕಿ ಬಿಟ್ಟಿದ್ದೆ. ಚೆನ್ನಾಗಿ ಒಣಗಿಲ್ಲ ಅಂದರೆ ಬಟ್ಟೆ ಸ್ಮೆಲ್ ಬರುತ್ತೆ ಅಂತ 3-4 ದಿನ ಬಟ್ಟೆ ತೊಳೆದಿರೋದಿಲ್ಲ, ಹಾಗೆಯೇ ಇದೆ, ಬಟ್ಟೆ ಫೋಲ್ಡ್ ಮಾಡೇ ಇಲ್ಲ. ಹಾಗಾಗಿ ಇವತ್ತು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಇವಾಗ ರೂಮನ್ನೆಲ್ಲ ಫಸ್ಟು ಮೇಲ್ಗಡೆ ಎಲ್ಲ ಡಸ್ಟಿಂಗ್ ಮಾಡ್ಕೊಂಡಾದಮೇಲೆ ಇವಾಗ ಮೇಕಪ್ ಸ್ಟ್ಯಾಂಡನ್ನೆಲ್ಲ ಮುಂದ್ಗಡೆ ತಗೊಂಡು ಹಿಂದ್ಗಡೆ ಎಲ್ಲ ಧೂಳಿರುತ್ತಲ್ಲ, ಅಂದರೆ ಧೂಳೆಲ್ಲ ಹೋಗಿರುತ್ತೆ, ಅದನ್ನು ಪ್ರತಿದಿನ ಅಂತೂ ಮುಂದಕ್ಕೆ ಎಳೆದು ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ. ಹಾಗಾಗಿ ಯಾವಾಗಾಗುತ್ತೆ ಆವಾಗೆಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಈ ರೀತಿ ನಾವು ಯಾವಾಗ ಫ್ರೀ ಆಗ್ತೀವಿ ಆವಾಗ ಕ್ಲೀನ್ ಮಾಡ್ತಾ ಬಂದರೆ, ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ತಾಯಿದ್ರೆ ಮನೆ ಯಾವಾಗ್ಲೂ ಕೂಡ ಕ್ಲೀನಾಗೇ ಇರುತ್ತೆ. ಮಕ್ಕಳಿರೋ ಮನೇಲಿ ಎಲ್ಲ ಕ್ಲೀನಾಗಿರುತ್ತೆ ಅಂತಂದರೆ ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ರೂ ಕೂಡ ಒಂದೊಂದು ಸಲ ಮನೆ ನೋಡಿದರೆ ನನಗೇನೆ ಬೇಜಾರು ಅನ್ನಿಸ್ತಾ ಇರುತ್ತೆ. ಅಷ್ಟು ಅರಿವಿ ಕೂರಿಸಿರ್ತಾರೆ, ನೋಡ್ಬೋದು ಹ್ಯಾಂಗರೆಲ್ಲ ಕಿಟಕಿಗೆಲ್ಲ ನೇತಾಕಿ ಬಿಟ್ಟಿದ್ದಾರೆ. ಇದು ನಾನು ಪುಟಾಣಿ ಮಾಡಿರೋ ಕೆಲಸ ಇದು. ಆ ಮೇಲ್ಗಡೆ ಎಲ್ಲ ಡಸ್ಟಿಂಗ್ ಮಾಡ್ಕೊಂಡಿದ್ದೆ, ಕಿಟಕಿಲೆಲ್ಲ ಸ್ವಲ್ಪ ಅದು ಶಲ್ಬೆ ಥರ ಕಟ್ಕೊಂಡಿದೆ ಅಂತ ಅನ್ನಿಸ್ತಾ ಇತ್ತು. ಫುಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಲ ನೀಟಾಗಿ ಎಲ್ಲದನ್ನು ಬಟ್ಟೆಲಿ ಒರೆಸ್ಕೊಳ್ತೀನಿ, ನಂತರ ಕ್ಲೀನ್ ಆಗುತ್ತೆ. ಒಂದೇ ದಿನ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ, ಹಬ್ಬಕ್ಕೇ ಕ್ಲೀನ್ ಮಾಡ್ತೀನಿ ಅಂತಂದರೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅಷ್ಟು ಡಸ್ಟ್ ಬಂದು ಕೂಳ್ತಿರುತ್ತೆ. ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಅಂತೂ ತುಂಬಾ ಡಸ್ಟ್ ಇರುತ್ತೆ. ನನ್ನ ಪುಟಾಣಿಗಳಂತೂ ತುಂಬ ಅರುತ್ತಾನೆ ಇರ್ತಾರೆ. ನಾನು ಹಾಗಾಗಿ ಆವಾಗವಾಗ ಯಾವಾಗ ಆಗುತ್ತೆ ಆವಾಗ ಇಂಥ ಒಂದೊಂದೇ ಒಂದೊಂದೇ ಕೆಲಸನ ಮುಗಿಸ್ಕೊಳ್ತಾ ಬರ್ತೀನಿ. ಆವಾಗ ನನಗೂ ಕೂಡ ಸಮಾಧಾನ ಇರುತ್ತೆ. ಹಾಗೆ ಮೊನ್ನೆ ಒಬ್ಬರು ವಿವರ್ ಕಮೆಂಟ್ ಹಾಕಿದರು, ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ಕೆ ಹಬ್ಬಕ್ಕೆ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀರಾ ಅಂತ. ಹಬ್ಬಕ್ಕೆ ಅಂತಲ್ಲ, ಹಾಗೇ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬ 20 ದಿನ, 18 ದಿನ, 20 ದಿನನೇನೋ ಇರಬಹುದು. ಇವಾಗಲೇ ಕ್ಲೀನ್ ಮಾಡಿದರೆ ಅಷ್ಟರಲ್ಲಿ ಏನೂ ಕ್ಲೀನಾಗಿರೋದಿಲ್ಲ, ಎಲ್ಲ ಹರ್ಕೊಂಡಿರುತ್ತೆ. ಇನ್ನೊಂದು ವಾರ ಇದೆ ಅನ್ನಂಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಹಬ್ಬಕ್ಕೆ ಅಂತ ಮಾಡ್ತಾಯಿಲ್ಲ, ಯಾವಾಗ ಫ್ರೀ ಇರ್ತೀನಿ ಆವಾಗ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ.
ಬಟ್ಟೆ ಎಷ್ಟಿತ್ತು ಅದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟೆ, ಟ್ರೇಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡೋದಕ್ಕೆ ಇಷ್ಟು ಬೇಗ ಮುಗೀತಂತ ಅನಿಸುತ್ತೆ, ಆದರೆ ಇಷ್ಟು ರೂಮ್ ಕ್ಲೀನ್ ಮಾಡೋದಕ್ಕೆ ಅರ್ಧ ಗಂಟೆ ತೊಗೊಂಡಿದ್ದೀನಿ. ಮೇಯ್ನ್ ಮೇಯ್ನ್ ಏನು ಕ್ಲೀನ್ ಮಾಡಿದೆ ಅದನ್ನು ಮಾತ್ರ ತೋರಿಸಿದ್ದೀನಿ, ಚಿಕ್ಕ ಪುಟ್ಟ ಕ್ಲೀನಿಂಗ್ ಎಲ್ಲ ತೋರಿಸಿಲ್ಲ. ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಡನ್ನು ಕ್ಲೀನ್ ಮಾಡಿ ಕೂಡ ಆಯಿತು. ಯಾವ ರೀತಿಯಾಗಿ ಬೆಡ್ ಕ್ಲೀನ್ ಮಾಡ್ತೀನಿ ಅಂತಲೂ ಕೂಡ ತೋರಿಸಿದ್ದೆ. ಇದ್ರ ಮೇಲ್ಗಡೆ ಬೆಡ್ಶೀಟ್ ಇತ್ತಲ್ಲ, ಅದನ್ನು ತೊಳೆಯೋದಕ್ಕೆ ಹಾಕಿದ್ದೀನಿ. ಲಡ್ಡುನ ಪಕ್ಕದಲ್ಲೇ ಕೂರಿಸ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಹಾಗಾಗಿ ಅವಳ ಸೌಂಡ್ ಕೂಡ ಸ್ವಲ್ಪ ಕೇಳಿಸ್ತಾ ಇದೆ. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.